ಮನಸ್ಸ ದಿಂಬ್ಲು ಹೋಗಿ ಕಣ ಕೂದಲ್ ಮಾಡ.
ಆನೆ ತಲೆದಿಂಬದ ತಿರುವು. ಸೊ ನೋಡ್ರಿ, ಆ ಇವತ್ತು ಕೇಂದ್ರ ಸಚಿವರು ಸೋಮಣ್ಣವರು ಆಗಮಿಸಿರ್ತಾರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಸೊ ಈಗ ತಾನೇ ಕೇಂದ್ರ ಸಚಿವರು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಭೇಟಿಯನ್ನ ನೀಡಿರ್ತಾರೆ ಕೇಂದ್ರ ಸಚಿವರಾದಂತಹ ವಿ ಸೋಮಣ್ಣವರು. ವಿ ಸೋಮಣ್ಣವರು ಮಾದಪ್ಪನ ಆಶೀರ್ವಾದವನ್ನ ಪಡೆಯಲು ಆಗಮಿಸಿರ್ತಾರೆ. ಸೊ ಭಗವಂತನ ಸನ್ನಿಧಿಯಲ್ಲಿ ಆನೆ ತಲೆದಿಂಬದ ಮೊದಲನೇ ತಿರುವಿನಲ್ಲಿ ಪ್ರಯಾಣಿಕರಿಗೆ, ಪ್ರವಾಸಿಗರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಸೊ ಇಲ್ಲಿ ಏನೋ ಒಂದು ಕೆಲಸ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇಲ್ಲೊಂದು ಜೆ ಸಿ ಬಿ ಬಂದು ನಿಂತಿದೆ. ಸೊ ಒಂದಷ್ಟು ಮಣ್ಣುಗಳನ್ನ ತೆಗೆದು ಆಚೆ ಈಚೆ ಹಾಕಿ ಏನೋ ಒಂದು ಮಾಡ್ತಾ ಇದ್ದಾರೆ. ಈ ಹಿಂದೆ ಆನೆ ತಲೆದಿಂಬದ ಸಮಸ್ಯೆಗಳನ್ನ ಆ, ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡಿದ್ದೆ. ಹಾಗೆ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಸಹ ಮಾಹಿತಿಗಳನ್ನ ತಲುಪಿಸಿದ್ವಿ. ಸೊ ಅದರಂತೆಯೇ ಮುಂದೆ ಏನು ಕೆಲಸ ಕಾಮಗಾರಿಗಳು ಯಾವ ಮಟ್ಟದಲ್ಲಿ, ಯಾವ ಹಂತದಲ್ಲಿ ಮಾಡ್ತಾರೆ, ಇದು ಒಂದು ಮುಖ್ಯವಾದ ವಿಚಾರ ಅಂತ ಹೇಳೋದಕ್ಕೆ ಬಯಸ್ತೀನಿ. ಕೆಲಸ ಮಾಡ್ದಾರಣ? ಹೌದಾ, ಓಕೆ, ಸೂಪರ್. ಬಂಧುಗಳೇ, ಸೊ ಇಲ್ಲಿ ವಿಶಾಲವಾಗಿ ವಿಶಾಲವಾಗಿ ವಾಹನಗಳು ಚಲಿಸಲು ಒಂದು ಸುರಕ್ಷಿತವಾದ ವ್ಯವಸ್ಥೆಯನ್ನು ಸಹ ಮಾಡ್ತಾ ಇದ್ದಾರೆ ಈ ಒಂದು ಜೆ ಸಿ ಬಿ ಸಹಕಾರದೊಂದಿಗೆ. ಸೊ ಇದು ಒಂದು ಬಹಳ ಅಪಾಯದ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಒಂದು ತಿರುವು ಅಂತಕ್ಕಂಥ ಒಂದು ಮಾಹಿತಿಯನ್ನು ಈಗಾಗಲೇ ವಿಡಿಯೋ ಮೂಲಕ ತಿಳಿಸಿದ್ದೆ. ಸೊ ಕೆಲಸ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ ಬಂಧುಗಳೇ. ಸೊ ಇಲ್ಲಿರ್ತಕ್ಕಂಥವ್ರು ತಿಳಿಸ್ತಾ ಇದ್ದಾರೆ. ಸೊ ಇವತ್ತೇ ವಿ ಸೋಮಣ್ಣ ಅವರು ಸಹ ಆಗಮಿಸಿದ್ದಾರೆ. ಕೆಲಸ ಮಾಡ್ದಾರಂತ ಆರ್ಡರ್ ಆಗಿದ್ಯಾ ಕೆಲಸ?
ಹಾ ಇದೆ ಸರ್.
ಹಾ,
ಇಲ್ಲ, ಹೇಳಿದ್ರು ಇಂಜಿನಿಯರ್ ಅವರು.
ಸರಿ ಸರಿ ಸರಿ. ಸೊ ಇದು ಕಟ್ಟೆ ಕಟ್ತಾರಾ?
ಹಾ, ಇವತ್ತು ಕಟ್ಟಕ್ಕೆ ನಾ ರೆಡಿ ಮಾಡ್ತಾ ಇರೋದು ಸರ್.
ಕಟ್ಟೆ ಕಟ್ಟಕ್ಕೆ ರೆಡಿ ಮಾಡ್ತಿರೋದು. ಅಯ್ಯಯ್ಯೋ, ಕಟ್ಟಿಯಪ್ಪ ನಮ್ಗೆ, ಯಾಕಂದ್ರೆ ಆವತ್ತಿಂದನೂ.
ಇಲ್ಲ, ಹೇಳ್ತಾ ಇದ್ರು ಎಲ್ಲ, ಅದಕ್ಕೆ ಬಂದು ರೆಡಿ ಮಾಡ್ತಾ ಇದ್ವಿ. ಅವಾಗ ಬಿಟ್ಬಿಟ್ಟು ಕೆಳಗಡೆಯಿಂದ ಫೌಂಡೇಶನ್ ಹಾಕಿ.
ಹಾ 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 ಕೆಳಗಡೆಯಿಂದ ಫೌಂಡೇಶನ್ ಹಾಕ್ತೀರಾ?
ಹಾ, ಕೆಳಗಡೆಯಿಂದನೇ.
ಅಯ್ಯೋ, ನಿಮ್ ಧರ್ಮ ಬರ್ಲಿ ಸ್ವಾಮಿ, ಬರ್ಲಿ. ಬಂಧುಗಳೇ ನೋಡಿ, ಇಲ್ಲಿ ಅಣ್ಣವ್ರು ನಿಂತಿದ್ದಾರೆ. ಸೊ ಅವರು ಈಗಾಗಲೇ ಮಾಹಿತಿ ನೀಡ್ತಾ ಇದ್ದಾರೆ, ಕೆಳಗಡೆಯಿಂದ ಫೌಂಡೇಶನ್ ಹಾಕ್ತೀವಿ ಸರ್ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬಹಳ ಮುಖ್ಯವಾದ ಕಾಮಗಾರಿ. ಸೊ ಈ ಸಂಬಂಧಿತ
ಹಾ, ಇಲ್ಲ ಇಲ್ಲ, ಕೆಳಗಡೆ ಇದು ಕಿತ್ತಿ ಅಲ್ಲಿದೆಲ್ಲ ಅಡಿಪಾಯ, ಅಲ್ಲಿಂದ ಕಿತ್ತಿ ಇದು ಮಾಡೋದು.
ಹಾ ಅಡಿಪಯ್ಯ, ಅಯ್ಯೋ ಮಾಡಿ ಗುರುಗಳೇ ಮಾಡಿ. ಹಾ, ಯಾಕಂದ್ರೆ ಇದು
ಫಸ್ಟ್ ಒಂದು ಟೈಮ್ ಅಲ್ಲಿ ಅಲ್ಲಿ ಗಂಟ ಮಾಡಿದ್ದೆ ನಾವು.
ಹೌದಾ?
ನಾವು ಮಾಡಿದ್ದು ಆ ಆಮೇಲೆ ಬೇರೆಯವ್ರು ಮಾಡಿದ್ರು,
ಹಾ ಹಾ ಹಾ
ಇದಾಗಿಲ್ಲ. ಆಮೇಲೆ ಗಾಡಿ ಬಂತು.
ಅದೇ ಬೇರೆಯವ್ರು ಮಾಡಿದ್ದು ಕ- ಕಳ್ಕಂತು ಅದು.
ಹ್ಮ್.
ಅದೇ ಗೊತ್ತಾಯ್ತು ಗೊತ್ತಾಯ್ತು. ಸ್ವಲ್ಪ ಭದ್ರವಾಗಿರ್ಲಿ, ಆ ರೀತಿ ವ್ಯವಸ್ಥೆ ಮಾಡ್ಕೊಡಿ.
ಇಲ್ಲ ಇಲ್ಲ ಇಲ್ಲ, ದೊಡ್ಡ ದೊಡ್ಡ ಕಲ್ಲಲ್ಲಿ ಹಾಕ್ತೀವಿ.
ಒಳ್ಳೇದಲ್ಲಿ ಒಳ್ಳೇದಲ್ಲ ಮಾಡ್ಲಿ, ಪಾಪ ಭಕ್ತಾದಿಗಳಿಗೆ ಅನುಕೂಲ ಆಗ್ಲಿ ಅಂತ. ಯಾಕಂದ್ರೆ ಲಾರಿ ಬಿದ್ದೋಗಿತ್ತು ಗೊತ್ತಲ್ಲ ನಿಮ್ಗೆ.
ನೀವು ಸರ್ ಗೊತ್ತು, ನೀವು ಸರ್
ನಾವು ಇಲ್ಲೇ ಲೋಕಲ್ನವ್ರೆ ನಾವು. ಆ, ನಾವಿದು ಮಾದಪ್ಪನ ಭಕ್ತರಿಗೆ ನಮ್ದು ಚಾನಲ್ ಇದೆ, ಅದ್ರಲ್ಲಿ ಮಾಹಿತಿಗಳು ಕೊಡ್ತಾ ಇರ್ತೀವಿ.
ಎಲ್ಲ ಮೂರ
ಲಾಸ್ಟ್ ಟೈಮು ಇದೆಲ್ಲ ನಾನೇ ವಿಡಿಯೋ ಹಾಕಿದ್ದು, ನೋಡಿದ್ರ?
ಗೊತ್ತು, ಅದಕ್ಕೆ ಹಾಕಿದಾರಂತ ಹಾಕಿದಾರಂತ ಅದಕ್ಕೆ ಅವ್ರು ಇದು ಮಾಡಿದ್ರು.
ಹಾಕಿದಾರಲ್ಲ, ನಾನೇ ಹಾಕಿದ್ದು.
ಹ್ಮ್
ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ ಅಂತ ನಾನೇ ಹಾಕಿದ್ದು. ಯಾಕೆ ಇರೋ ವಿಚಾರ ಹೇಳ್ತೀವಿ, ನಮ್ದೇನಿಲ್ಲ, ನಾವ್ ಯಾರನ್ನೂ ದೂಷಿಸಿಲ್ಲ, ನಾವೇನು ಮನವಿ ಮಾಡ್ಕೊಂತಿದೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮನವಿ ಭಕ್ತಾದಿಗಳ ಅನುಕೂಲವಾಗಿ ದಯವಿಟ್ಟು ಇಲ್ಲಿ ಕಾಮಗಾರಿಗಳನ್ನ ಮಾಡ್ಕೊಡಿ ಅಂತ ಮನವಿ ಮಾಡಿದೀವಿ ಅಷ್ಟೇ.
ಹ್ಮ್. ಇಲ್ಲ, ಅದೆಲ್ಲ ಕಿತ್ತಾಕ್ಬಿಟ್ಟೆ, ಹೊಸ್ದಾಗೆ ಮಾಡುದು.
ಮಾಡಿ ಅಣ್ಣ, ಮಾಡಿ.
ಅದ್ರ ಮೇಲೆ ಮಾಡಿದ್ರೆ ಮುಚ್ಚು.
ಅದ್ಭುತ. ಇರಿ, ಒಂದು ಸ್ಟೇಟ್ಮೆಂಟ್ ಎತ್ಕೋತೀನಿ ಹಾಗೆ ನಾನು. ಹ್ಮ್ ಬಂಧುಗಳೇ, ಈಗಾಗಲೇ ನಿಮ್ಗೆ ಮಾಹಿತಿ ಇದೆ. ಸೊ ಈಗಾಗಲೇ ವಿಡಿಯೋಗಳನ್ನು ಸಹ ಪ್ರಸಾರವನ್ನ ಮಾಡಿರ್ತೀನಿ. ಸೊ ನಮ್ಗೆ ಇಲ್ಲಿ ಜೆ ಸಿ ಬಿ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ನಿಮ್ಮ ಹೆಸರಣ್ಣ? ಶಿವಕುಮಾರ್ ಅವರು. ಸೊ ಈಗಾಗಲೇ ಹೇಳ್ತಾ ಇದ್ದಾರೆ, ಸೊ ಕೆಳಗಡೆಯಿಂದ ನಾವು ಒಂದು ಬೇಸ್ಮೆಂಟ್ ಹಾಕಿ ನೀಟಾಗಿ ಮಾಡ್ಕೊಂಬತ್ತೀವಿ ಸರ್. ಎಲ್ಲ ಕಾಂಕ್ರೀಟ್ ಎಲ್ಲ ಹಾಕಿ ಒಳ್ಳೆ ಯಾವುದೇ ತರಹದ ಆ, ಏನು ಕುಸಿತ ಉಂಟಾಗಬಾರ್ದು, ಆ ರೀತಿಯ ಒಂದು ಕಾಮಗಾರಿಯನ್ನ ಕೊಡ್ತಾ ಇದೀವಿ ಅಂತ ಮಾಹಿತಿಯನ್ನ ನಮ್ಮ ಶಿವಕುಮಾರ್ ಅವರು ನಮ್ಮ ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ಸೊ ಇದು ಬಹಳ ಅತ್ಯವಶ್ಯಕವಾದಂತಹ ಒಂದು ಆ, ಕಾಮಗಾರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂತಂದ್ರೆ ಆ, ಈ ಹಿಂದೆ ನಿಮ್ಗೆ ಗೊತ್ತಿರ್ತದೆ, ಒಂದು ಲಾರಿ ಹೋಗಿ ಕೆಳಗಡೆ ಬಿದ್ದೋಗಿತ್ತು. ಸೊ ಆ ಮತ್ತೆ ಇಲ್ಲಿ ಒಂದು ಕಟ್ಟೆನ ನಿರ್ಮಿಸಿದ್ರು, ಅದು ಸಹ ಕುಸಿದು ಬಿದ್ದಿದೆ. ಸೊ ಈ ಸಲ ಯಾವುದೇ ತರಹದ ಗುಡ್ಡೆ ಕುಸಿತ ಏನೋ ಈ ಒಂದು ತಿರುವಿನ ಕಟ್ಟೆ ನಿರ್ಮಿಸಿರ್ತಕ್ಕಂಥ ಭದ್ರತೆಯ ಕುಸಿತ ಆಗದಂತೆ ಕಾಮಗಾರಿಯನ್ನ ಮಾಡ್ತೀವಿ ಸರ್ ಅಂತ ಇಲ್ಲಿ ಶಿವಕುಮಾರ್ ಅವರು ಹೇಳಿದ್ದಾರೆ. ಹಾಗೆ ಇಂಜಿನಿಯರ್ ಅವರು ಆ, ಇವರಿಗೆ ಒಂದು ನಿದರ್ಶನವನ್ನ ನೀಡಿರ್ತಾರೆ. ಸೊ ಅದರಂತೆಯೇ ಆ, ಇನ್ನು ಆನೆತಲೆ ದಿಂಬದ ತಿರುವಿನಲ್ಲಿ ಆ ಒಂದು ಭದ್ರತೆ ಕಾಮಗಾರಿ ನಡೀತಾ ಇದೆ ಬಂಧುಗಳೇ. ನಿಜಕ್ಕೂ ಬಹಳ ಬಹಳ ಸಂತೋಷವಾಗುತ್ತೆ. ಯಾಕಂದ್ರೆ ಇದು ತುಂಬಾ ಅತ್ಯವಶ್ಯಕ. ಭಕ್ತರಿಗೆ ಈ ರೀತಿ ಸಹಕಾರವನ್ನು ನೀಡ್ತಾ ಇರೋದ್ರಿಂದ ನಿಜಕ್ಕೂ ಅಭಿನಂದನೆಗಳನ್ನ ಸಲ್ಲಿಸಬೇಕು ಸಂಬಂಧಪಟ್ಟವರು. ಸೊ ಈ ಸಂಬಂಧಿತ ಈ ಒಂದು ಕಾರ್ಯವನ್ನ ಕೈಗೆತ್ಕೊಂಡು ಆ ಭಕ್ತಾದಿಗಳ ಒಂದು ಮತ್ತು ಪ್ರವಾಸಿಗರ ಅನುಕೂಲಕ್ಕೆ ಸಹಕಾರಿಯಾಗ್ತಕ್ಕಂಥ ಈ ಒಂದು ಅಧಿಕಾರಿ ವೃಂದಕ್ಕೆ ಹೃದಯಪೂರ್ವಕವಾದಂತಹ ಮಲೆ ಮಹದೇಶ್ವರನ ಆಶೀರ್ವಾದ ಇರ್ಲಿ ಅಂತ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಿದ್ದೀನಿ ಬಂಧುಗಳೇ. ಯಾಕಂದ್ರೆ ನಾನು ಯಾಕೆ ಇಷ್ಟೊಂದು ಹಂಬಲಿಂದ ಹೇಳ್ತಿದ್ದೀನಿ ಅಂದ್ರೆ, ಈ ಒಂದು ಕಾಮಗಾರಿನ ಕೈಗೆತ್ಕೊಂಡ್ರು ನೋಡಿ, ಇದು ನಮ್ಗೆ ನಿಜಕ್ಕೂ ಯಾರಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಿಲ್ಲ, ನನಗಂತೂ ಪರಮಾನಂದ. ಯಾಕಂದ್ರೆ ಮಾದಪ್ಪನ ಭಕ್ತರು ಸುರಕ್ಷಿತವಾಗಿ ಹೋಗ್ಬೇಕು, ಸುರಕ್ಷಿತವಾಗಿ ಬರ್ಬೇಕು, ಇದೇ ನನ್ನ ಉದ್ದೇಶ. ರೇ ನಾ ಮಾತೆತ್ರ ಸಾಕು, ಮಾದಪ್ಪ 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 ಒಂದು ನೂರು ಸಲ ಹೇಳ್ತೀನಿ ದಿನಕ್ಕೆ. ಯಾಕಂದ್ರೆ ಎಲ್ಲ ಅವನೇ, ಈ ಪ್ರಪಂಚವೇ ಅವನೇ. ನಮ್ಮ ಅನಿಸಿಕೆಪ್ಪ, ನಮ್ಮ ಅನಿಸಿಕೆ, ನನ್ನ ಒಂದು ಮನದಾಳದ ಮಾತು ಎಲ್ಲ ಮಾತೆತ್ರ ಮಾದಪ್ಪ. ಸೊ ಈ ತರ ಹ್ಮ್ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ, ಮಾದಪ್ಪನ ಸನ್ನಿಧಿಗೆ ಆಗಮಿಸಿದ ಭಕ್ತಾದಿಗಳಿಗೆ ಯಾವುದೇ ಅನಾಹುತ ಜರುಗದಂತೆ ಆ ಭಗವಂತನ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳು ಆ, ಪ್ರಯಾಣವನ್ನ ಮಾಡ್ಲಿ ಅಂತ ಈ ವಿಡಿಯೋ ಮೂಲಕ ಎಲ್ಲರಿಗೂ ಒಂದು ಉತ್ತಮವಾದ ಸಂದೇಶವನ್ನು ತಿಳಿಸಿದ್ದೀನಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಸಹಕರಿಸಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ನಿಮ್ಮ ಒಂದು ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು. ಉಗೇ ಮಹದೇಶ್ವರ.